ಸ್ನೇಹಿತರೆ, ಶುರುವಾಗಿದೆ MM ಗೋಲ್ಡ್ ಮೆಂಬರ್ಶಿಪ್ ಪ್ರೋಗ್ರಾಮ್. ಏನಿರುತ್ತೆ ಇದರಲ್ಲಿ? ನಿಮ್ಮ ಬುದ್ಧಿಶಕ್ತಿ, ತಿಳುವಳಿಕೆ ಹೆಚ್ಚಿಸೋ ಕರೆಂಟ್ ಪವರ್ ಹೆಸರಿನ ವಿಶೇಷ ಕರೆಂಟ್ ಅಫೇರ್ಸ್ ಪ್ರೋಗ್ರಾಮ್ MM ಗೋಲ್ಡ್ ಮೆಂಬರ್ಸ್ಗೆ ಮಾತ್ರ ಆಕ್ಸೆಸ್ ಇರುತ್ತೆ. ಜೊತೆಗೆ ಇತಿಹಾಸ ದರ್ಶನ ಹಾಗೂ ಆಯ್ದ ಫ್ರೀ ಸ್ಪೀಚ್ ಎಪಿಸೋಡ್ಗಳಿಗೆ ಅರ್ಲಿ ಆಕ್ಸೆಸ್ ಸಿಗುತ್ತೆ. ಅಂದ್ರೆ ನೀವು ಬೇರೆಯವರಿಗಿಂತ ಒಂದಿನ ಮೊದಲೇ ಈ ವಿಡಿಯೋಸ್ ನೋಡ್ಬೋದು. ಮೆಂಬರ್ಸ್ ಓನ್ಲಿ ಪೋಲ್ಗಳಲ್ಲಿ ನಿಮ್ಮ ಒಪಿನಿಯನ್, ಅಭಿಪ್ರಾಯಗಳನ್ನ ಹೇಳ್ಬೋದು. ಜೊತೆಗೆ ನೀವು ನಮ್ಮ ಗೋಲ್ಡ್ ಮೆಂಬರ್ಸ್ ಆಗಿರೋ ಕಾರಣ ನಮ್ಮ ಪ್ರೋಗ್ರಾಮ್ಗಳಿಗೆ ಸಂಬಂಧಪಟ್ಟ ಹಾಗೆ ಕಾಲ ಕಾಲಕ್ಕೆ ನಿಮ್ಮ ಸಲಹೆ ಪಡಿತಾ ಇರ್ತೀವಿ. ಹಾಗೆ ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಕಾಮೆಂಟ್ಸ್ ಹೈಲೈಟ್ ಆಗುತ್ತೆ. ನಿಮ್ಮ ಹೆಸರಿನ ಮುಂದೆ ಮೆಂಬರ್ಶಿಪ್ ಬ್ಯಾಡ್ಜ್ ಬರುತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ನಿಮ್ಮ ಬೆಂಬಲ ಕೊಟ್ಟ ಹಾಗಾಗತ್ತೆ. ನೀವು MM ಗೋಲ್ಡ್ ಮೆಂಬರ್ ಆಗಬೇಕು ಅಂದ್ರೆ, ಈ ವಿಶೇಷ ಸಂಬಂಧವನ್ನ ಹೊಂದಬೇಕು ಅಂದ್ರೆ ಏನ್ ಮಾಡಬೇಕು? Masth Magaa ಯೂಟ್ಯೂಬ್ ಚಾನಲ್ನಲ್ಲಿ ಜಾಯಿನ್ ಬಟನ್ ಒತ್ತಬೇಕು. ತಿಂಗಳಿಗೆ ಬರೀ 159 ರೂಪಾಯಿಗೆ ನೀವು ಮಸ್ತ್ ಮಗಾದ ವಿಶೇಷ ವೀಕ್ಷಕರಾಗ್ಬೋದು, ಗೋಲ್ಡ್ ಮೆಂಬರ್ ಆಗ್ಬೋದು. ಹಾಯ್ ಫ್ರೆಂಡ್ಸ್, ಮಸ್ತ್ ಮಗ .comಗೆ ಸ್ವಾಗತ. ನಾನು Amar Prasad. ಭಾರತದಲ್ಲಿ ಧರ್ಮದ ಆಧಾರದಲ್ಲಿ ನೋಡಿದಾಗ ಹಿಂದೂ ಬಹುಸಂಖ್ಯಾತರಿದ್ದಾರೆ. ಹಾಗಂತ ಹಿಂದೂಗಳೆಲ್ಲ ಬಹಳ ಒಂದಾಗಿ ಸಾಮರಸ್ಯದಲ್ಲಿ ಬದುಕ್ತಾ ಇದ್ದಾರಾ? ಸಾವಿರಾರು ಜಾತಿಗಳನ್ನು ಮಾಡಿಕೊಂಡು ಜಾತಿ ಮೇಲೆ, ಜಾತಿ ಕೆಳಗೆ, ಜಾತಿ ಮಧ್ಯ, ಸ್ಪೃಶ್ಯರು ಅಸ್ಪೃಶ್ಯರು, ಈ ರೀತಿಯೆಲ್ಲ ಕಾನ್ಸೆಪ್ಟ್ಗಳು 21ನೇ ಶತಮಾನದಲ್ಲೂ ಮುಂದುವರಿಸ್ಕೊಂಡು ನಾವು ಮನುಷ್ಯ ಮನುಷ್ಯರನ್ನ ಮೇಲೆ ಕೆಳಗೆ ನೋಡ್ತಾ ಇದ್ದೀವಿ. ಆದರೆ ಇಂಡೋನೇಷ್ಯಾದಲ್ಲಿ ಇರೋ ಹಿಂದೂಗಳು ಭಾರತೀಯರಿಗೆ ಬುದ್ಧಿ ಹೇಳೋ ರೀತಿಯಲ್ಲಿ ಜೀವನ ಮಾಡ್ತಿದ್ದಾರೆ. ಎಸ್, ವಿಶ್ವದಲ್ಲೇ ಅತಿ ಹೆಚ್ಚು ಮುಸ್ಲಿಂ ಜನಸಂಖ್ಯೆ ಹೊಂದಿ ಮುಸ್ಲಿಂ ಬಹುಸಂಖ್ಯಾತ ರಾಷ್ಟ್ರವಾಗಿರೋ ಇಂಡೋನೇಷ್ಯಾದ ಹಿಂದೂಗಳು ಯಾವುದೇ ಜಾತಿ ಇಲ್ಲ ಅಲ್ಲಿ. ಇಂಡೋನೇಷ್ಯಾದ ಹಿಂದೂಯಿಸಂನಲ್ಲಿ ಜಾತಿ ಇಲ್ಲ. ಅಲ್ಲಿನ ಹಿಂದೂಗಳು ಯಾವುದೇ ಭೇದ ಭಾವ ಇಲ್ಲದೆ ಎಲ್ಲರೂ ಸಮಾನರು ಅನ್ನೋ ರೀತಿಯಲ್ಲಿ ಬದುಕ್ತಾ ಇದ್ದಾರೆ. ಇಂಡೋನೇಷ್ಯಾದ ಹಿಂದೂಗಳ ಈ ಜೀವನ, ಅವರ ಈ ರೀತಿ ನೀತಿ ಮತ್ತು ಸಹಬಾಳ್ವೆ ಭಾರತೀಯರಿಗೂ ಕೂಡ ಒಂದು ಪಾಠ. ಹಾಗಿದ್ರೆ ಇಂಡೋನೇಷ್ಯಾದಲ್ಲಿ ಹಿಂದೂಗಳ ಜೀವನ ಹೇಗಿದೆ? ಅವರಲ್ಲಿ ಜಾತಿ ವ್ಯವಸ್ಥೆ ಇಲ್ವೇ ಇಲ್ವಾ? ಹಾಗಾದರೆ ಭಾರತದ ಹಿಂದೂಗಳಿಗೂ ಇಂಡೋನೇಷ್ಯಾ ಹಿಂದೂಗಳಿಗೂ ಏನು ಡಿಫ್ರೆನ್ಸ್? ಇಂಡೋನೇಷ್ಯಾ ಹಿಂದೂಗಳು ಭಾರತೀಯರಿಗೆ ಹೇಗೆ ರೋಲ್ ಮಾಡೆಲ್ ಯಾವ ವಿಚಾರದಲ್ಲಿ ಆಗ್ಬೋದು? ಇದನ್ನು ಈ ವರದಿಯಲ್ಲಿ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಧರ್ಮಕ್ಕೆ ಪ್ರಾಮುಖ್ಯತೆ, ಜಾತಿಗಿಲ್ಲ ಆದ್ಯತೆ. ಸ್ನೇಹಿತರೆ, ಯಾವ ಪ್ರದೇಶದಲ್ಲಿ ಒಂದು ಧರ್ಮ ಹುಟ್ಟುತ್ತೋ ಅಲ್ಲಿ ಅದರ ಬೇರುಗಳು ತುಂಬ ಗಟ್ಟಿಯಾಗಿ ನೆಲೆ ಊರಿರ್ತವೆ. ಅಂದರೆ ಭಾರತದಲ್ಲಿ ಹಿಂದೂ ಧರ್ಮದ ಜನ್ಮ ಆಗಿದೆ ಅಂದರೆ ಅಲ್ಲಿ ಹೆಚ್ಚಿನ ಜನರು ಹಿಂದೂಗಳಾಗಿರ್ತಾರೆ, ಹಾಗೆ ಅದರ ಸಂಪ್ರದಾಯ ಆಚರಣೆಗಳನ್ನು ಫಾಲೋ ಮಾಡ್ತಾರೆ ಅಂತ. ಆದರೆ ಭಾರತದಲ್ಲೇ ಹುಟ್ಟಿದ ಬೌದ್ಧ ಧರ್ಮ ಇಲ್ಲಿಗಿಂತ ಹೆಚ್ಚು ಹೊರಗಡೆ ಬೇರೆ ಕಡೆ ಚೆನ್ನಾಗಿ ಹರಡ್ತು, ಅದು ಬೇರೆ ವಿಚಾರ. ಹಾಗೆ ಇಲ್ಲಿ ಹುಟ್ಟಿದಂಥ ಜೈನ ಧರ್ಮ ಅತ್ಯಂತ ಅಲ್ಪಸಂಖ್ಯಾತ ಧರ್ಮ ಆಗಿನೇ ಉಳ್ಕೊಳ್ತು, ಅದು ಬೇರೆ ವಿಚಾರ. ಬಟ್ ಇನ್ ಜನರಲ್ ಹೇಳ್ತಾ ಇರೋದು ನಿಮಗೆ.
ಅರಬ್ ದೇಶಗಳಲ್ಲಿ ನೋಡಿ, ಮುಸ್ಲಿಂ ಧರ್ಮ ಇಸ್ಲಾಂ ಆ ಭಾಗದಲ್ಲಿ ಜನ್ಮ ತಾಳಿ ಅಲ್ಲಿ ತುಂಬ ಸ್ಟ್ರಾಂಗ್ ಆಗಿ ಹರಡ್ತು, ಅದನ್ನು ಕಟ್ಟುನಿಟ್ಟಾಗಿ ಫಾಲೋ ಮಾಡ್ತಾರೆ, ಈ ರೀತಿಯೆಲ್ಲ ಇರುತ್ತೆ. ಆದರೆ ಇಂಡೋನೇಷ್ಯಾದಲ್ಲಿ ಮೊದಲೇ ಹೇಳಿದ ಹಾಗೆ ಅದು ಒಂದು ಮುಸ್ಲಿಂ ಪ್ರಧಾನ ರಾಷ್ಟ್ರ, ವಿಶ್ವದಲ್ಲೇ ಅತಿ ಹೆಚ್ಚು ಮುಸ್ಲಿಮರನ್ನು ಒಳಗೊಂಡಿರೋ ರಾಷ್ಟ್ರ. ಹಿಂದೂ ಧರ್ಮ ಅಲ್ಲಿ ಶುರುವಾಗಿದ್ದು ವಲಸಿಗರಿಂದ. ಒಟ್ಟು ಜನಸಂಖ್ಯೆಯಲ್ಲಿ ಕೇವಲ 1.7% ಅಂದರೆ ಸುಮಾರು 48 ಲಕ್ಷ ಹಿಂದೂಗಳನ್ನು ಇಂಡೋನೇಷ್ಯಾ ಒಳಗೊಂಡಿದೆ. ಈ ಹಿಂದೂಗಳು ಇವತ್ತು ವಿಶ್ವದ ಅತಿದೊಡ್ಡ ಹಿಂದೂ ರಾಷ್ಟ್ರವಾಗಿರೋ ಭಾರತಕ್ಕೆ ಇಲ್ಲಿನ ಹಿಂದೂಗಳಿಗೆ ದಾರಿದೀಪ ಆಗೋ ರೀತಿಯಲ್ಲಿ ನಡ್ಕೊಳ್ತಾ ಇದ್ದಾರೆ, ಬದುಕ್ತಾ ಇದ್ದಾರೆ. ಭಾರತದ ಹಿಂದೂ ಧರ್ಮದಲ್ಲಿ 3,000ಕ್ಕೂ ಅಧಿಕ ಜಾತಿಗಳು ಹಾಗೂ 25,000ಕ್ಕೂ ಅಧಿಕ ಉಪಜಾತಿಗಳಿವೆ. ಹಾಗಂತ ಇಂಡೋನೇಷ್ಯಾದ ಹಿಂದೂ ಧರ್ಮದಲ್ಲಿ ಜಾತಿಗಳೇ ಇಲ್ಲ ಅಂತಲ್ಲ, ಆದರೆ ಅವರು ನಮ್ಮಂತೆ ಜಾತಿಗಳಿಗೆ ಆದ್ಯತೆ ಕೊಡದೆ ಧರ್ಮಕ್ಕೆ ಜಾಸ್ತಿ ಇಂಪಾರ್ಟೆನ್ಸ್ ಕೊಟ್ಟಿದ್ದಾರೆ. ಆ ಜಾತಿ ಈ ಜಾತಿ ಅನ್ನೋ ಸಣ್ಣತನವನ್ನು ಅವರು ತೋರಿಸಿಲ್ಲ. ನಾವೆಲ್ಲ ಹಿಂದೂಗಳು ಅನ್ನೋ ಸೂತ್ರದೊಂದಿಗೆ ಇಂಡೋನೇಷ್ಯಾದ ಜನ ಬದುಕ್ತಾ ಇದ್ದಾರೆ. ಹಾಗಿದ್ರೆ ಇಂಡೋನೇಷ್ಯಾದ ಹಿಂದೂಗಳು ಭಾರತದ ಹಿಂದೂಗಳಿಗೆ ಕಂಪೇರ್ ಮಾಡಿದ್ರೆ ಯಾವ ರೀತಿ ಜೀವನ ನಡೆಸ್ತಾ ಇದ್ದಾರೆ ಅಂತ ಕೂಡ ನೋಡ್ತಾ ಹೋಗೋಣ. ಇಂಡೋನೇಷ್ಯಾದ ಹಿಂದುತ್ವ ಆಗ್ಲೇ ಹೇಳಿದ ಹಾಗೆ ಇಂಡೋನೇಷ್ಯಾಗೆ ಹಿಂದೂ ಧರ್ಮ ವಲಸಿಗರಿಂದ ಪರಿಚಯ ಆಯಿತು. 1ನೇ ಶತಮಾನದ ಟೈಮಲ್ಲಿ ದ್ವೀಪ ಸಮೂಹಕ್ಕೆ ದಕ್ಷಿಣ ಭಾರತದ ವ್ಯಾಪಾರಿಗಳಿಂದ ಹಿಂದೂ ಧರ್ಮದ ಪರಿಚಯ ಆಯಿತು. ಭಾರತ ಹಾಗೂ ಭಾರತೀಯರಿಂದ ಹಿಂದುತ್ವ ಪರಿಚಯ ಆದರೂ ಕೂಡ ನಮ್ಮ ಆಚರಣೆಗಳಿಗೂ ಹಾಗೂ ಇಂಡೋನೇಷ್ಯನರ ಆಚರಣೆಗಳಿಗೂ ತುಂಬ ವ್ಯತ್ಯಾಸ ಇದೆ. ನಮ್ಮ ಹಾಗೆ ಅಲ್ಲೂ ಜಾತಿಗಳಿವೆ, ಆದರೆ ಮೇಜರ್ ಡಿಫರೆನ್ಸ್ ಏನು ಅಂದರೆ ಎಲ್ಲ ಜನರು ಸಮಾನರು, ಎಲ್ಲರಿಗೂ ಸಮಾಜದಲ್ಲಿ ಈಕ್ವಲ್ ಸ್ಥಾನಮಾನ, ಅವಕಾಶ, ಹಕ್ಕು ಇದೆ ಅಂತ ಆ ಪ್ರಿನ್ಸಿಪಲನ್ನು ಫಾಲೋ ಮಾಡ್ತಾರೆ. ಈ ಒಂದು ಬೇಸಿಕ್ ಪ್ರಿನ್ಸಿಪಲ್ ಭಾರತದ ಹಿಂದೂಗಳು ಹಾಗೂ ಇಂಡೋನೇಷ್ಯಾದ ಹಿಂದೂಗಳ ನಡುವೆ ದೊಡ್ಡ ಅಂತರ ಕ್ರಿಯೇಟ್ ಮಾಡುತ್ತೆ. ಭಾರತದಲ್ಲಿ ಇವತ್ತಿಗೂ ಪುರುಷ ಪ್ರಧಾನ ಸಮಾಜ ಇದೆ. ಕಂಪ್ಲೀಟ್ ಆಗಿ ಮಹಿಳೆಯರಿಗೆ ಸಮಾಜದಲ್ಲಿ ಪುರುಷರಂತೆ ಸರಿಸಮಾನಾಗಿ ಕಾಣೋ ಮೈಂಡ್ಸೆಟ್ ಬೆಳ್ಕೊಂಡಿಲ್ಲ. ಆದರೆ ಇಂಡೋನೇಷ್ಯಾದಲ್ಲಿ ಹಿಂದೂ ಮಹಿಳೆಯರಿಗೆ ಪುರುಷರಂತೆ ಪ್ರತಿಯೊಂದರಲ್ಲೂ ಸಮಾನ ಸ್ಥಾನಮಾನ, ಗೌರವ, ಹಕ್ಕಿದೆ. ಪುರುಷ ಪ್ರಾಧಾನ್ಯ ಸೊಸೈಟಿ ಅಲ್ಲಿ ಇಲ್ಲ. ಇದು ಕೂಡ ಮೇಜರ್ ಡಿಫರೆನ್ಸ್ ಅಂತ ಹೇಳ್ಬೋದು. ಎಲ್ಲರೂ ಒಂದು ಸಮಾನರು, ಹಿಂದೂಗಳಲ್ಲಿ ಭೇದ ಭಾವ ಇಲ್ಲ. ಇಂಡೋನೇಷ್ಯಾದಲ್ಲಿ ದೇವಸ್ಥಾನವನ್ನ ಈ ಜಾತಿಯವರು ಹೋಗ್ಬೋದು, ಈ ಜಾತಿಯವರು ಹೋಗೋ ಹಾಗಿಲ್ಲ, ಇಂಥವ್ರು ಪೂಜೆ ಮಾಡ್ಬೋದು, ಇಂಥವ್ರು ಪೂಜೆ ಮಾಡೋ ಹಾಗಿಲ್ಲ, ಅದು ಯಾವುದೂ ಇಲ್ಲ. ದೇವಾಲಯ ಪ್ರವೇಶ ಮಾಡೋಕೆ ಯಾವುದೇ ರೀತಿಯಲ್ಲೂ ಜಾತಿ ನಿರ್ಬಂಧ ಇಲ್ಲ. ಅದೇ ಭಾರತದಲ್ಲಿ ಇವತ್ತಿಗೂ ಅದೆಷ್ಟೋ ದೇವಸ್ಥಾನಗಳಲ್ಲಿ ಇವರು ನಿಷಿದ್ಧ, ಇವರಿಗೆ ಅವಕಾಶ ಇದೆ, ಇವರಿಗಿಲ್ಲ, ಈ ಥರದ ಕೆಟ್ಟ ಮನಸ್ಥಿತಿಯನ್ನು ನಾವು ನೋಡ್ತಾನೆ ಇದ್ದೀವಿ ಇನ್ನೂ ಕೂಡ. ಆದರೆ ಇಂಡೋನೇಷ್ಯಾದ ಹಿಂದೂಗಳು ಈ ಥರದ್ದೆಲ್ಲ ಫಾಲೋ ಮಾಡಲ್ಲ. ಅಲ್ಲಿನ Bali ಯಲ್ಲಿರೋ ಅತ್ಯಂತ ಪ್ರಮುಖ ಹಾಗೂ ಅತಿ ದೊಡ್ಡ ಹಿಂದೂ ದೇವಾಲಯವಾಗಿರೋ Besakih ಈ ಮಂದಿರದಲ್ಲಿ ಪ್ರತಿಯೊಂದು ಜಾತಿಯವರ ದೇವರಿದ್ದಾರೆ. ಅಂದರೆ ಒಂದೇ ಆವರಣದಲ್ಲಿ ಪ್ರತಿಯೊಂದು ಜಾತಿಯವರು ಅವರವರ ದೇವರನ್ನ ಪೂಜೆ ಮಾಡ್ಕೊಳ್ತಾರೆ. ಹಾಗಂತ ಅವರ ಜಾತಿಯ ದೇವರನ್ನ ಮಾತ್ರ ಪೂಜಿಸ್ತಾರ? ಇಲ್ಲ. ಅಲ್ಲಿ ಆ ಟೆಂಪಲ್ ಕಾಂಪ್ಲೆಕ್ಸ್ನಲ್ಲಿ ಎಲ್ಲರೂ ಎಲ್ಲ ದೇವಸ್ಥಾನಗಳಿಗೆ ಹೋಗ್ತಾರೆ, ಎಲ್ಲ ದೇವರುಗಳಿಗೆ ಪೂಜೆ ಮಾಡ್ತಾರೆ. ನಾವೆಲ್ಲ ಹಿಂದೂ ಅಂತ ಇರ್ತಾರೆ ಅವರು. ಜೊತೆಗೆ ಇಂಟ್ರೆಸ್ಟಿಂಗ್ ಅಂದರೆ ಈ ಜನರು ತಮ್ಮ ಮಂದಿರಗಳಲ್ಲಿ ಅವರ ಪೂರ್ವಜರನ್ನ ಕೂಡ ಪೂಜಿಸ್ತಾರೆ. ಇಲ್ಲಿ ಯಾವುದೇ ಅಸ್ಪೃಶ್ಯರಿಲ್ಲ, ಈ ಹಿಂದೆ ಇದ್ರು ಅನ್ನೋದಕ್ಕೂ ಯಾವುದೇ ದಾಖಲೆಗಳಿಲ್ಲ. ಅಲ್ಲದೆ ಪ್ರತಿಯೊಂದು ದೇವಾಲಯದಲ್ಲೂ ಮಹಿಳೆಯರಿಗೆ ಪ್ರವೇಶ ಇದೆ. ಮಹಿಳೆಯರಿಗೆ ಎಂಟ್ರಿ ಇರದ ಒಂದೇ ಒಂದು ದೇವಸ್ಥಾನ ಇಂಡೋನೇಷ್ಯಾದಲ್ಲಿ ಇಲ್ಲ. ಜೊತೆಗೆ ಕೇವಲ ಪುರುಷರು ಅಥವಾ ಕೇವಲ ಒಂದು ಸಮುದಾಯದ ಜಾತಿಯವರು ಮಾತ್ರ ದೇವರ ಪೂಜೆ ಮಾಡೋ ಹಕ್ಕಿದೆ ಅನ್ನೋ ನಿಯಮವನ್ನು ಕೂಡ ಇಂಡೋನೇಷ್ಯಾ ಹಿಂದೂಗಳು ಫಾಲೋ ಮಾಡಲ್ಲ. ಮಹಿಳೆಯರು ಕೂಡ ಗರ್ಭಗುಡಿಯಲ್ಲಿ ದೇವರ ಪೂಜೆ ಮಾಡ್ತಾರೆ. ಇದು ಕೂಡ ಭಾರತದ ಹಿಂದೂಗಳಿಗೆ ಹೋಲಿಸಿದ್ರೆ ಇಂಡೋನೇಷ್ಯಾ ಹಿಂದೂಗಳು ಎಷ್ಟೊಂದು ಧರ್ಮ ಸುಧಾರಣೆಯನ್ನು ಮಾಡಿಕೊಂಡಿದ್ದಾರೆ ಅನ್ನೋದನ್ನು ಸೂಚಿಸುತ್ತೆ. ಇದಕ್ಕೆ ಕಂಪ್ಯಾರಿಸನ್ನಲ್ಲಿ ಭಾರತದಲ್ಲಿ ದೇವಸ್ಥಾನದ ಒಳಗೆ ಯಾರು ಹೋಗಬಾರ್ದು ಹೋಗಬೇಕು ಅನ್ನೋದು ಒಂದಷ್ಟಾದರೆ, ಪೂಜೆ ಯಾರು ಮಾಡಬೇಕು ಯಾರು ಮಾಡಬಾರ್ದು ಅಂತೆಲ್ಲ ಚರ್ಚೆ ನಡೆಯುತ್ತೆ. ಮಹಿಳೆಯರಿಗಂತೂ ಗರ್ಭಗುಡಿಯಲ್ಲಿ ಪೂಜೆ ಮಾಡೋಕ್ಕೆ ಸೀನೇ ಇಲ್ಲ, ಅವಕಾಶವೇ ಇಲ್ಲ. ಇಲ್ಲಿ ಎಲ್ಲೋ ಒಂದೊಂದು ಎಕ್ಸಾಂಪಲ್ಗೆ ಕ್ರಾಂತಿಕಾರಿ ವಿಚಾರಗಳು ಎಲ್ಲೆಲ್ಲೋ ಒಂದೊಂದು ಹುಡುಕಿ ತೆಗೆಯೋ ರೀತಿ ಸಿಗ್ಬೋದು. ಆದರೆ ಯೂನಿವರ್ಸಲ್ ಆಗಿ ಅವರು ಎಂತಹ ಜಾತಿಗೆ ಸೇರಿದ್ರು, ಮಹಿಳೆಯರು ಹಿಂದೂ ಧರ್ಮದ ಯಾವ ಜಾತಿಯಲ್ಲೇ ಬಂದ್ರೂ ಅವರಿಗೆ ಗರ್ಭಗುಡಿಯಲ್ಲಿ ಪ್ರವೇಶ ಮಾಡಿ ಪೂಜೆ ಮಾಡೋ ಅವಕಾಶನೇ ಇಲ್ಲ, ಆ ಹಕ್ಕೇ ಇಲ್ಲ, ಆ ಮೈಂಡ್ ಸೆಟ್ಟೇ ಇಲ್ಲ. ಅವ್ರೇನಿದ್ರು ಹೊರಗೆ ನಿಂತ್ಕೊಂಡು ಪ್ರೇ ಮಾಡಬೇಕು ಅಷ್ಟೇ. ಈ ರೀತಿಯ ಮೈಂಡ್ ಸೆಟ್ಟನ್ನು ನಾವು ಹೊಂದಿದ್ದೀವಿ. ರಾಷ್ಟ್ರ ಲಾಂಛನದಲ್ಲಿ ವಿಷ್ಣು ವಾಹನ, ಶಿವ, ವಿಷ್ಣು, ಗಣೇಶ ಪ್ರಮುಖರು. ಭಾರತದಲ್ಲಿ ಜಾತಿ ವ್ಯವಸ್ಥೆಯನ್ನು ಕಟ್ಟುನಿಟ್ಟಾಗಿ ಫಾಲೋ ಮಾಡೋದ್ರಿಂದ ನಮ್ಮಲ್ಲಿ ಅಂತರ್ಜಾತಿ ವಿವಾಹದ ಪ್ರಮಾಣ 6% ಮಾತ್ರ. 2011ರ ಜನಗಣತಿ ಪ್ರಕಾರ ಇದು. ಹಿಂದೂ ಧರ್ಮವಾಗಿದ್ರೂ ಬೇರೆ ಜಾತಿಯಲ್ಲಿ ಮದುವೆಯಾಗೋಕೆ ಬಯಸಿದ್ರೆ ಅವ್ರನ್ನ ಮನೆಯಿಂದ ಹೊರ ಹಾಕೋದು, ಮರ್ಯಾದಾ ಹತ್ಯೆ ಮಾಡೋದು, ಹೊಡೆಯೋದು, ಬಡಿಯೋದು ಭಾರತದಲ್ಲಿ ತುಂಬ ಕಾಮನ್. ಆದರೆ ಇಂಡೋನೇಷ್ಯಾ ಹಿಂದೂಗಳಲ್ಲಿ ಆ ರೀತಿ ಯಾವುದೂ ಇಲ್ಲ. ಹಿಂದೂ ಆದರೆ ಸಾಕು, ಮದುವೆ ಆಗ್ತಾರೆ. ಜೊತೆಗೆ ಭಾರತದಲ್ಲಿ 95% ವಿವಾಹಗಳು ಅರೇಂಜ್ಡ್ ಮ್ಯಾರೇಜ್ ಆಗಿರ್ತವೆ. ಆದರೆ ಇಂಡೋನೇಷ್ಯಾದಲ್ಲಿ 75%ಕ್ಕೂ ಅಧಿಕ ವಿವಾಹಗಳು ಲವ್ ಮ್ಯಾರೇಜ್ ಆಗಿರ್ತವೆ. ಗಂಡು ಹೆಣ್ಣು ಇಷ್ಟಪಟ್ಟು ಮದುವೆ ಆಗ್ತಿರ್ತಾರೆ. ಅಂದರೆ ಅವರ ಲೈಫ್ ಪಾರ್ಟ್ನರನ್ನು ಯಾವುದೇ ಜಾತಿ ಭೇದ ಇಲ್ಲದೆ ಹುಡುಗ ಹುಡುಗಿ ಅವರವರೇ ಆಯ್ಕೆ ಮಾಡಿಕೊಳ್ಳುವ ಸ್ವಾತಂತ್ರ್ಯವನ್ನು ಅಲ್ಲಿನ ಹಿಂದೂ ಸಮುದಾಯ ಅಲ್ಲಿನ ಜನರಿಗೆ ಕೊಟ್ಟಿದೆ. ಇಲ್ಲಿ ಇಂಟ್ರೆಸ್ಟಿಂಗ್ ವಿಚಾರ ಅಂದರೆ ಮದುವೆ ಆದ ಬಳಿಕ ಪುರುಷರು ಅವರ ಪತ್ನಿಯ ಜಾತಿಯನ್ನು ಫಾಲೋ ಮಾಡ್ತಾರೆ. ಹಾಗಂತ ಇಲ್ಲಿನ ಜನ ಹಿಂದೂ ಸಂಪ್ರದಾಯ ಆಚಾರ ವಿಚಾರಗಳನ್ನು ಹೆಚ್ಚಾಗಿ ಪಾಲಿಸ್ತಿಲ್ಲ ಅಂತಲ್ಲ, ಭಾರತೀಯ ಹಿಂದೂಗಳಿಗಿಂತನೂ ಸ್ವಲ್ಪ ಜಾಸ್ತಿಯೇ ಧರ್ಮವನ್ನು ಫಾಲೋ ಮಾಡ್ತಾರೆ. ತಮ್ಮ ದಿನವನ್ನು ಅವರ ದೇವರು ಅಥವಾ ಪೂರ್ವಜರನ್ನು ಸ್ಮರಿಸೋ ಮೂಲಕ, ಪೂಜಿಸೋ ಮೂಲಕ ಆಚರಣೆಗಳನ್ನು ನಡೆಸಿ ಸ್ಟಾರ್ಟ್ ಮಾಡ್ತಾರೆ. ಈ ಪುಟ್ಟ ದ್ವೀಪ ರಾಷ್ಟ್ರದಲ್ಲಿ 2 ಲಕ್ಷಕ್ಕೂ ಅಧಿಕ ದೇವಸ್ಥಾನಗಳಿವೆ. 40ರಿಂದ 60 ಫ್ಯಾಮಿಲಿಗೆ ಒಂದರಂತೆ ದೇವಸ್ಥಾನ ಇದೆ. ಕೇವಲ ಹಿಂದೂಗಳಲ್ಲ, ಪ್ರತಿದಿನ ಸಾವಿರಾರು ಮುಸ್ಲಿಮರು ಕೂಡ ಅಲ್ಲಿನ ಯೋಗ್ಯಕರ್ತ ನಗರದಲ್ಲಿರೋ ಶಿವ, ವಿಷ್ಣು ಹಾಗೂ ಬ್ರಹ್ಮರ ಕತೆ ಸಾರುವ ಮಂದಿರವಾದ ಪ್ರಂಬನನ್ ದೇವಸ್ಥಾನಕ್ಕೆ ಭೇಟಿ ನೀಡ್ತಾರೆ. ಶಿವ, ವಿಷ್ಣು, ಗಣೇಶ, ಸೀತಾ, ಹನುಮಾನ್, ಅಂಗದ ಇಂಡೋನೇಷ್ಯಾದ ಪ್ರಮುಖ ದೇವರುಗಳು. ಇಂಡೋನೇಷ್ಯಾದ ರಾಜಧಾನಿ ಜಕಾರ್ತಾದ ಹೃದಯ ಭಾಗದಲ್ಲಿ ಮಹಾಭಾರತದಲ್ಲಿ ಅರ್ಜುನಂಗೆ ಸಾರಥ್ಯ ವಹಿಸಿ ಕೃಷ್ಣ ಅವರಿಗೆ ಬೋಧನೆ ಮಾಡಿರೋದನ್ನು ಬಿಂಬಿಸುವ 23 ಅಡಿ ಉದ್ದದ ಅರ್ಜುನ ವಿಜಯ ಕುದುರೆ ಸ್ಟ್ಯಾಚ್ಯೂ ಇದೆ. ಇನ್ನು ಭಾರತದಲ್ಲಿ ಯಾವುದೇ ಕೆಲಸಕ್ಕೂ ಮೊದಲು ವಿಘ್ನ ವಿನಾಶಕ ಗಣೇಶರ ಪೂಜೆ ಮಾಡೋದು ರೂಢಿ. ಅದೇ ರೀತಿ ಇಂಡೋನೇಷ್ಯಾದಲ್ಲೂ ಗಣೇಶ ಪ್ರಮುಖ ದೇವರ ಸ್ಥಾನವನ್ನು ಪಡ್ಕೊಂಡಿದ್ದಾರೆ. ಗಣೇಶರನ್ನ ಬುದ್ಧಿವಂತಿಕೆಯ ಸಂಕೇತವಾಗಿ ನೋಡಲಾಗುತ್ತೆ. ಧರ್ಮವನ್ನ ಮೀರಿ ಮುಸ್ಲಿಂ ಮೆಜಾರಿಟಿ ದೇಶದ ಹಲವು ಪಬ್ಲಿಕ್ ಯೂನಿವರ್ಸಿಟಿಗಳ ಲೋಗೋದಲ್ಲಿ ಗಣೇಶರ ಸಿಂಬಲ್ ಅನ್ನ ಇನ್ಕ್ಲೂಡ್ ಮಾಡಲಾಗಿದೆ. ಅಲ್ಲದೆ ಅವರ ಕರೆನ್ಸಿ ನೋಟ್ಗಳಲ್ಲೂ ಗಣೇಶರಿಗೆ ಸ್ಥಾನ ಕೊಡಲಾಗಿದೆ. ಅಷ್ಟೇ ಅಲ್ಲ, ದೇಶಾದ್ಯಂತ ನಡೆಯುವ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಡ್ಯಾನ್ಸರ್ಗಳು ಹಿಂದೂ ಧರ್ಮದ ಮಹಾಗ್ರಂಥಗಳಾದ ಮಹಾಭಾರತ ಹಾಗೂ ರಾಮಾಯಣದ ಕಥೆಗಳನ್ನು ನೃತ್ಯದ ಮೂಲಕ ಪ್ರದರ್ಶಿಸ್ತಾರೆ. ಇನ್ನು ಇಂಟ್ರೆಸ್ಟಿಂಗ್ ವಿಚಾರ ಅಂದ್ರೆ, ಮುಸ್ಲಿಂ ಬಹುಸಂಖ್ಯಾತ ರಾಷ್ಟ್ರದ ರಾಷ್ಟ್ರ ಲಾಂಛನ ಹಿಂದೂ ದೇವರಾದ ವಿಷ್ಣುವಿನ ವಾಹನ ಗರುಡ. ಈ ವಿಚಾರದಲ್ಲಿ ಅಂದ್ರೆ ಒಂದು ಮುಸ್ಲಿಂ ರಾಷ್ಟ್ರವಾಗಿ ಅಲ್ಪಸಂಖ್ಯಾತರನ್ನ ಯಾವ ರೀತಿ ನೋಡ್ಕೋಬೇಕು ಅನ್ನೋ ವಿಚಾರದಲ್ಲಿ ಅವರು ಇಡೀ ಜಗತ್ತಿಗೆ ಮಾದರಿ, ಎಲ್ಲ ಮುಸ್ಲಿಂ ರಾಷ್ಟ್ರಗಳಿಗೂ ಮಾದರಿ. ಜೊತೆಗೆ ಅಲ್ಪಸಂಖ್ಯಾತರಾಗಿ ಬಹುಸಂಖ್ಯಾತರ ನಡುವೆ ಹೇಗೆ ಬದುಕಬೇಕು ಅನ್ನೋದಕ್ಕೆ ಇಂಡೋನೇಷ್ಯಾ ಹಿಂದೂಗಳು ಅವರು ಕೂಡ ಜಗತ್ತಿಗೆ ಮಾದರಿ. ಜೊತೆಗೆ ಜಾತಿಯನ್ನ ಮೀರಿದಂಥ ಸಮಾಜವನ್ನು ಹೇಗೆ ಕಟ್ಟಬೇಕು ಅನ್ನೋದಕ್ಕೆ ಅವರು ಭಾರತಕ್ಕೂ ಮಾದರಿ. ಹಿಂದೂ ಮುಸ್ಲಿಂ ಯಾವುದೇ ಮನಸ್ತಾಪ ಇಲ್ಲದೆ ನೆಮ್ಮದಿಯಿಂದ ಇವ್ರದ್ದನ್ನ ಅವರು ಸೆಲೆಬ್ರೇಟ್ ಮಾಡಿ, ಅವ್ರದ್ದನ್ನ ಇವರು ಸೆಲೆಬ್ರೇಟ್ ಮಾಡಿ ಗಮ್ಮತ್ತಲ್ಲಿ ಖುಷಿಯಾಗಿ ಯಾವ ರೀತಿ ಜೀವನ ಬಾಳಬಹುದು ಅನ್ನೋದಕ್ಕೂ ಕೂಡ ಭಾರತದ ಹಿಂದೂ ಮುಸ್ಲಿಮರಿಗೆ ಇಂಡೋನೇಷ್ಯಾ ಮಾದರಿ. ಈ ಸ್ಟೋರಿ ನೋಡಿದ ಬಳಿಕ ನಿಮಗೇನನ್ಸುತ್ತೆ ಅದನ್ನು ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.